ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲಿನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರೋ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ಇಲ್ಲಿ ಶಾರದಾ ಕೆಲಸ ಮಾಡ್ತಿರ್ಬೇಕಾದ್ರೆ ಸಿದ್ದು ಬಂದು ಕೇಳ್ತಾ ಇರ್ತಾನೆ, ಏನು ಮಾಡ್ತಾಯಿದ್ದೀರಾ ಅಂದಾಗ ಕೆಲಸ ಮಾಡ್ತಾಯಿದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ನಾನು ಅದನ್ನೆಲ್ಲ ಕೇಳ್ತಾ ಇರೋದು, ನೀವು ಮಾಡ್ತಿರೋದು ಸರಿನಾ? ಈ ಇನ್ವಿಟೇಷನ್ ಕಾರ್ಡ್ಗೆ ನನ್ನ ಮತ್ತು ಜ್ಯೋತಿಕನ ಹೆಸರು ಹಾಕಿಸ್ಬೇಕು ಅಂತ ಅಷ್ಟು ಓಡಾಡ್ತಾ ಇದ್ದೀರಲ್ಲ, ಯಾಕೆ ನಿಮಗೆ ನನ್ನ ಮನಸ್ಸಲ್ಲಿರೋದು ಅರ್ಥ ಆಗ್ತಿಲ್ವಾ ಅಂತ ಹೇಳ್ತಿರ್ಬೇಕಾದ್ರೆ ಶಾರದಾ ಹೇಳ್ತಾ ಇರ್ತಾಳೆ, ನಿಮ್ಮನ್ನು ಮನೆಯವರೆಲ್ಲ ತುಂಬ ಇಷ್ಟಪಟ್ಟಿದ್ದಾರೆ, ಜ್ಯೋತಿಕಾ ಮತ್ತು ನೀವು ಮದುವೆ ಆಗಬೇಕಂತ ತುಂಬ ಆಸೆ ಇಟ್ಕೊಂಡಿದ್ದಾರೆ, ಅದನ್ನು ನೀವು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಿರ್ಬೇಕಾದ್ರೆ ತುಂಬ ಕೋಪ ಮಾಡಿಕೊಂಡು ಹಾಗೆ ತುಂಬ ಟೆನ್ಷನ್ ಮಾಡಿಕೊಂಡು ಸಿದ್ದು ಶಾರದಾಗೆ ಹೇಳ್ತಾ ಇರ್ತಾನೆ, ನಾನು ಹೇಳೋದು ನಿಮಗೆ ಅರ್ಥ ಆಗಲ್ವಾ? ನನ್ನ ಮನಸ್ಸಲ್ಲಿರೋದು ನೀವು ಮಾತ್ರ, ನಾನು ಜ್ಯೋತಿಕನ ಮದುವೆ ಆಗೋಕ್ಕಾಗಲ್ಲ, ಒಂದು ವೇಳೆ ಮದುವೆ ಆದರೂ ಸಹ ಇಬ್ಬರು ಚೆನ್ನಾಗಿರಲ್ಲ, ನಾನು ಲೈಫ್ ಲಾಂಗ್ ನಿಮ್ಮಿಬ್ಬರ ಜೊತೆ ನಾನು ಇರಬೇಕು ಅಂತ ಅಂದ್ಕೊಂಡಿದ್ದೀನಿ, ನಾನು ಮದುವೆ ಅಂತ ಆದರೆ ಅದು ನಿಮ್ಮನ್ನು ಮಾತ್ರ ಅಂತ ಅಂತ ಹೇಳ್ತಿರ್ಬೇಕಾದ್ರೆ ಶಾರದನಿಗೆ ತುಂಬ ಶಾಕಾಗಿ ಸಿದ್ದು ಮುಖನ ನೋಡ್ತಾ ಇರ್ತಾಳೆ. ಮತ್ತೆ ಸಿದ್ದು ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾನೆ, ನಿಮ್ಮ ಜಾಗದಲ್ಲಿ ನಾನು ಬೇರೆ ಯಾರನ್ನೂ ಸಹ ಕಲ್ಪನೆ ಮಾಡ್ಕೊಳ್ಳೋಕ್ಕಾಗಲ್ಲ ಶಾರದವ್ರೆ ಅಂತ ಹೇಳ್ತಿರ್ಬೇಕಾದ್ರೆ ಮತ್ತೆ ಆಶ್ಚರ್ಯದಿಂದ ಶಾರದಾ ನೋಡಿ ಹೇಳ್ತಾ ಇರ್ತಾಳೆ, ನೋಡಿ ಮೊದಲು ವಾಸ್ತವನೇ ಏನಿದೆ ಅಂತ ಅದನ್ನು ಅರ್ಥ ಮಾಡ್ಕೊಂಡು ಮಾತಾಡಿ, ಈ ರೀತಿ ಎಲ್ಲ ನೀವು ಮಾತಾಡಿ ಸುಮ್ಮನೆ ಯಾಕೆ ಎಲ್ಲರಿಗೂ ನೋವು ಕೊಡ್ತೀರಾ ಅಂತ ಹೇಳ್ತಾ ಇರ್ತಾಳೆ. ಹಾಗಾದರೆ ನಾನು ಪ್ರೀತಿಸ್ತಿರೋದು ಭ್ರಮೆ ಅಂತ ಹೇಳ್ತೀರಾ ಶಾರದವ್ರೆ ನೀವು? ನೋಡಿ, ನನ್ನ ಮೇಲೆ ನಿಮಗೆ ಪ್ರೀತಿ ಯಾವತ್ತು ಮೂಡುತ್ತೋ ನನಗಂತೂ ಗೊತ್ತಿಲ್ಲ, ಆದರೆ ನಾನು ಪ್ರೀತಿಸ್ತಾ ಇರೋದಂತೂ ನಿಜ. ಈ ಇನ್ವಿಟೇಷನ್ ಕಾರ್ಡಲ್ಲಿ ನನ್ನ ಮತ್ತು ಜ್ಯೋತಿಕನ ಹೆಸರು ಹಾಕಿಸ್ಬೇಕು ಅಂತ ನೀವು ಹೋರಾಡ್ತಿದ್ದೀರಲ್ಲ, ಅದು ಖಂಡಿತ ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಮತ್ತೆ ಕೋಪ ಮಾಡ್ಕೊಂಡು ಶಾರದಾ ಸಿದ್ದು ಮುಖನ ನೋಡ್ತಾ ಇರ್ತಾಳೆ. ಮತ್ತೆ ಶಾರದಾ ಹೇಳ್ತಾ ಇರ್ತಾಳೆ, ನೋಡಿ ಜೀವನದಲ್ಲಿ ಎಲ್ಲ ನಾವು ಅಂದ್ಕೊಂಡಂಗೆ ಏನೂ ಆಗಲ್ಲ, ಕೆಲವೊಮ್ಮೆ ನಮ್ಮ ನಮ್ಮರಿಗೋಸ್ಕರ ನಾವು ಕೆಲವೊಂದು ಆಸೆಗಳನ್ನೆಲ್ಲನೂ ನಾವು ತ್ಯಜಿಸ್ಬೇಕಾಗುತ್ತೆ ಅಂತ ಹೇಳ್ತಿರ್ಬೇಕಾದ್ರೆ ಸಿದ್ದೋಳ ಮುಖನ ನೋಡ್ತಾ ಇರ್ತಾನೆ. ನೋಡಿ, ನಿಮ್ಮ ಮನಸ್ಸಲ್ಲಿರೋ ಭಾವನೆನ ದಯವಿಟ್ಟು ಈ ಮನೆಯವ್ರಿಗೋಸ್ಕರ ಎಲ್ಲನೂ ಮರ್ತ್ಬಿಡಿ ಅಂತ ಕೈ ಮುಗಿದು ರಿಕ್ವೆಸ್ಟ್ ಮಾಡ್ಕೋತಿರ್ಬೇಕಾದ್ರೆ ತುಂಬ ಬೇಜಾರಿಂದ ಶಾರದಾ ಮುಖನ ನೋಡ್ತಾ ಇರ್ತಾನೆ. ಮತ್ತೆ ಶಾರದಾ ಹೇಳ್ತಾ ಇರ್ತಾಳೆ, ಅದಲ್ದಲ್ಲೇ ನನಗೆ ನಿಮ್ಮ ಮೇಲೆ ಯಾವುದೇ ರೀತಿ ಭಾವನೆ ಇಲ್ಲ, ಬಲವಂತಾಗಿ ನನ್ನ ಮನಸ್ಸಲ್ಲಿ ನಿಮ್ಮ ಭಾವನೆನ ಬಿಚ್ಚೋಕ್ಕೂ ಸಹ ಆಗಲ್ಲ, ಅದನ್ನು ನೀವು ಅರ್ಥ ಮಾಡ್ಕೊಡಿ ಅಂತ ಹೇಳ್ತಿರ್ಬೇಕಾದ್ರೆ ಸಿದ್ದು, ನಾನು ಬಲವಂತಾಗಿ ನಿಮ್ಮನ್ನು ಪ್ರೀತಿ ಮಾಡಿ ಅಂತ ನಾನೇನು ಹೇಳ್ತಾ ಇಲ್ಲ, ಹಾಗಂತ ನೀವು ಮಾಡಿ ಅಂತಲೂ ನಾನು ಕೇಳ್ತಾ ಇಲ್ಲ. ಪ್ರೀತಿ ಅಂತ ನಾವು ಬಲವಂತಾಗಿ ಯಾರನ್ನೂ ಸಹ ಮಾಡ್ಬೋದು, ಆದರೆ ನನಗೆ ನಿಮ್ಮ ಮೇಲೆ ಪ್ರೀತಿಯಾಗಿದೆ. ಪ್ರೀತಿ ಅನ್ನೋದು ಒಂಥರ ಪಾರಿವಾಳ ಇದ್ದ ರೀತಿ ಬಿಗಿಯಾಗಿ ಇಟ್ಕೊಂಡ್ರೆ ಅದಕ್ಕೆ ಉಸಿರು ಕಟ್ದಂಗಾಗುತ್ತೆ, ಅದಕ್ಕೆ ನಾವು ಯಾವಾಗಲೂ ಅದನ್ನು ಫ್ರೀಯಾಗಿ ಬಿಡಬೇಕು. ಹಾಗಂತ ನೀವೇ ಅಲ್ವಾ ಹೇಳಿದ್ದು ನನಗೊಂದಿನ ಪ್ರೀತಿ ಬಗ್ಗೆ ನೀವೇ ತಾನೇ ಹೇಳಿದ್ದು ಶಾರದವ್ರೆ, ಹಂಗಂತ ನೀವು ಬಲವಂತಾಗಿ ನನ್ನನ್ನು ಪ್ರೀತಿ ಮಾಡಿ ಅಂತ ಹೇಳಲ್ಲ, ಬಟ್ ಯಾವತ್ತಾರು ಒಂದಿನ ನಿಮಗೆ ಆ ಭಾವನೆ ನನ್ನ ಮೇಲೆ ಬರುತ್ತೆ ಅನ್ನೋದೊಂದು ಆಶೆ ಅಷ್ಟೇ ನನಗೆ ಅಂತ ಹೇಳ್ತಿರ್ಬೇಕಾದ್ರೆ ತುಂಬ ಕೋಪ ಮಾಡ್ಕೊಂಡು ಶಾರದಾ ಅದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ಅಂತ ಮುಖಕ್ಕೆ ಹೊಡೆದ ರೀತಿ ಈ ಕಡೆ ಸಿದ್ದುಗೆ ಹೇಳ್ತಿರ್ಬೇಕಾದ್ರೆ ಅವನಿಗೆ ಮತ್ತೆ ಶಾಕಾಗಿ ಅವಳ ಮುಖನ ನೋಡ್ತಾ ಇರ್ತಾನೆ. ಮತ್ತೆ ಸಿದ್ದು ಹೇಳ್ತಾ ಇರ್ತಾನೆ, ನೀವು ನನ್ನನ್ನು ಪ್ರೀತಿ ಮಾಡ್ತಿರಲ್ವ ಅದು ನನಗಂತೂ ಗೊತ್ತಿಲ್ಲ, ಆದರೆ ನನ್ನ ಮನಸ್ಸಲ್ಲಿ ನಿಮ್ಮನ್ನೇ ಇಟ್ಕೊಂಡು ಜ್ಯೋತಿಕನ ಖಂಡಿತ ನಾನು ಮದುವೆ ಆಗೋಕ್ಕಾಗಲ್ಲ, ಏಕೆಂದರೆ ನನ್ನ ಮನಸ್ಸಲ್ಲಿರೋದು ನೀವಷ್ಟೇ, ನೀವು ಮತ್ತು ದೀಪು ಯಾವಾಗ ನನ್ನ ಮನಸ್ಸಲ್ಲಿ ಬಂದರೋ ನನಗಂತೂ ಗೊತ್ತಿಲ್ಲ. ನನ್ನ ಹೃದಯದಲ್ಲಿ ಅಷ್ಟು ಡೀಪಾಗಿ ನಿಮ್ಮನ್ನು ಇಟ್ಕೊಂಡಿದ್ದೀನಿ, ಅಷ್ಟು ಆರಾಧಿಸ್ತಾ ಇದ್ದೀನಿ. ನಿಮ್ಮಿಬ್ಬರು ಇಲ್ದಲೇ ಜೀವನನ ಇಮ್ಯಾಜಿನ್ ಸಹ ನನಗೆ ಮಾಡ್ಕೊಳ್ಳೋಕ್ಕಾಗಲ್ಲ. ಅಷ್ಟು ಇಂಪಾರ್ಟೆನ್ಸ್ನ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಇದೊಂದು ವಿಷಯದಲ್ಲಿ ನಾನು ನಿಮ್ಮನ್ನು ದೂರ ತಳ್ಳಿ ನಾನು ಹೋಗ್ತಾ ಇದ್ದೀನಿ. ಖಂಡಿತ ನಾನು ಯಾವುದೇ ಕಾರಣಕ್ಕೂ ಜ್ಯೋತಿಕನ ಮದುವೆ ಆಗಲ್ಲ ಅಂತ ಅಂದರೆ ಆಗಲ್ಲ. ಈ ಮದುವೆನ ನಿಲ್ಲಿಸೇ ನಿಲ್ಲಿಸ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಆ ಮಾತನ್ನ ಕೇಳ್ಕೊಂಡು ತುಂಬ ಶಾಕಾಗಿ ಸಿದ್ದುನ ನೋಡ್ತಾ ಇರ್ತಾಳೆ. ಹಾಗೆ ಮತ್ತೆ ತುಂಬ ಭಯದಿಂದ ಶಾರದಾ ಕೇಳ್ತಾ ಇರ್ತಾಳೆ, ಏನು ಹೇಳ್ತಾ ಇದ್ದೀರಾ ನೀವು ಅಂತ ಅಂದಾಗ, ನಾನು ನಿಜನೇ ಹೇಳ್ತಾ ಇದ್ದೀನಿ, ಖಂಡಿತ ನಾನು ಈ ಮದುವೆನ ನಿಲ್ಲಿಸೇ ನಿಲ್ಲಿಸ್ತೀನಿ. ಏಕೆಂದರೆ ಇದರಿಂದ ನನ್ನ ಲೈಫು ಹಾಳು, ಅವಳ ಲೈಫು ಹಾಳು, ಬೇಕಾದರೆ ಪ್ರಾಣ ಬಿಟ್ಬಿಡಿ ಅಂತ ಹೇಳಿ ನಾನು ನಿಮ್ಮ ಕಣ್ಮುಂದೆ ಇವಾಗ ಪ್ರಾಣ ಬೇಕಾದರೂ ಬಿಟ್ಬಿಡ್ತೀನಿ, ಆದರೆ ಖಂಡಿತ ಮದುವೆ ಮಾತ್ರ ಆಗಲ್ಲ ಅಂತ ಅಂದಾಗ ತುಂಬ ಟೆನ್ಷನ್ ಮಾಡಿಕೊಂಡು ಶಾರದಾ ಭಯದಿಂದ ಅವನನ್ನ ನೋಡ್ತಾ ಇರ್ತಾಳೆ. ತನ್ನ ಕೈಲಿದ್ದ ಇನ್ವಿಟೇಷನ್ ಕಾರ್ಡ್ನ ಹರಿದ್ಬಿಟ್ಟು ಎಲ್ಲ ಚೂರು ಚೂರು ಮಾಡಿಬಿಟ್ಟು ಅವಳ ಮುಖದ ಮೇಲೆ ಎಸ್ಬಿಡ್ತಾನೆ. ಖಂಡಿತ ಈ ಮದುವೆ ನೀವು ಅಂದ್ಕೊಂಡಂಗೆ ನಡೆಯೋಕ್ಕೆ ನಾನು ಬಿಡಲ್ಲ ಅಂತ ಹೇಳಿ ಹೋಗ್ತಾ ಇರಬೇಕಾದ್ರೆ ಶಾರದಾ ಏನು ಮಾತಾಡದೆ ತುಂಬ ಕೋಪ ಮಾಡ್ಕೊಂಡು ಹಾಗೆ ಅಳ್ತಾ ನಿಂತ್ಕೊಬಿಡ್ತಾಳೆ. ಮತ್ತೆ ಯಾರ್ಯಾರು ಬಂದು ನೋಡಿದರೆ ಏನಾದರೂ ಆಗುತ್ತೆ ಅಂತ ಅಂದ್ಬಿಟ್ಟು ಆ ಚೂರಾಗಿರೋ ಇನ್ವಿಟೇಷನ್ ಕಾರ್ಡ್ನೆಲ್ಲ ಸಹ ಎಸ್ದು ಬಿಡೋಣ ಕಸದ ಡಬ್ಬಿಗೆ ಅಂತ ಬಾಚ್ಕೋತಾ ಇರಬೇಕಾದ್ರೆ ಸಡನ್ನಾಗಿ ಅಲ್ಲಿಗೆ ಜ್ಯೋತಿಕಾ ಬಂದೇ ಬಿಡ್ತಾಳೆ. ಜ್ಯೋತಿಕನ ನೋಡಿ ಮತ್ತಷ್ಟು ಟೆನ್ಷನ್ ಮಾಡ್ಕೊಡ್ತಿರೋ ಶಾರದಾ, ಏನಾಗಿದೆ ನಿನಗೆ ಅಂತ ಜ್ಯೋತಿಕಾ ಕೇಳ್ತಾ ಇರ್ತಾಳೆ. ಏನಿಲ್ಲ, ಏನು ಮಾಡ್ತಾ ಇದ್ದೆ ಅಂತ ಅಂತ ಹೇಳ್ತಿರ್ಬೇಕಾದ್ರೆ ಕಸದ ಚೂರು ಎಲ್ಲ ಇಲ್ಲಿ ಬಿದ್ದಿತ್ತು, ಹಾಗೆ ಕಾಗದದ ಪೇಪರ್ನ ಯಾರೋ ಇಲ್ಲೆಲ್ಲ ಹಾಕ್ಬಿಟ್ಟಿದ್ರು, ಗಾಳಿಗೆಲ್ಲ ಬಂದುಬಿಟ್ಟಿದೆ, ಅದಕ್ಕೋಸ್ಕರ ಕ್ಲೀನ್ ಮಾಡ್ತಾ ಇದ್ದೆ ಅಷ್ಟೇ, ನಿಮಗೇನಾದರೂ ಬೇಕಿತ್ತಾ ಅಥವಾ ಏನಾದರೂ ಹೇಳ್ಬೇಕಿತ್ತಾ ಜ್ಯೋತಿಕಾ ಅವರೇ ಅಂತ ಕೇಳ್ತಿರ್ಬೇಕಾದ್ರೆ, ಯಾಕೆ ಆತಂಕದಲ್ಲಿರೋಗಿದೆ ಇತ್ತೀಚೆಗೆ, ನೀನು ಯಾಕೋ ತುಂಬ ಭಯದಿಂದ ಇರ್ತೀಯಲ್ಲ ಯಾಕೆ ಶಾರದಾ ಅಂತ ಕೇಳ್ತಿರ್ಬೇಕಾದ್ರೆ, ಏನಿಲ್ಲ ಸ್ವಲ್ಪ ಕೆಲಸ ಜಾಸ್ತಿ ಅದಕ್ಕೆ ಅಷ್ಟೇ ಟೆನ್ಷನ್ ಆಗ್ತಿದೆ ಅಂತ ಅನ್ಬೇಕಾದ್ರೆ, ಈ ಕೆಲಸನ ನೀನು ಮುಂಚೆನೂ ಮಾಡ್ತಾ ಇದ್ದೆ, ಆದರೆ ಯಾಕೋ ಇತ್ತೀಚೆಗೆ ತುಂಬ ಟೆನ್ಷನಿಂದ ಮಾತಾಡ್ತೀಯ, ಏನಾಯಿತು ನನ್ನ ಹತ್ರ ಹೇಳ್ಕೊಬೋದಲ್ಲ ಅಂತ ಜ್ಯೋತಿಕಾ ಕೇಳ್ತಾ ಇರ್ತಾಳೆ. ಮತ್ತೆ ಶಾರದಾ ಟೆನ್ಷನ್ ಮಾಡ್ಕೊಂಡು ಏನಿಲ್ಲ ಬಿಡಿ ಅಂತ ಹೇಳ್ತಿರ್ಬೇಕಾದ್ರೆ, ಏನಾದರೂ ಸಮಸ್ಯೆ ಇದೆಯಾ, ಯಾಕೋ ನೀನು ಸಮಸ್ಯೆಲಿದೆಯಾ ಅಂತ ನನಗನ್ನಿಸ್ತಿದೆ. ಸ್ಕೂಲ್ ಬಸ್ ಆಕ್ಸಿಡೆಂಟ್ ಆದಾಗಿಂದಲೂ ಸಹ ನೀನು ತುಂಬ ಕಳೆದೋಗ್ಬಿಟ್ಟಿದ್ಯಾ, ಏನೇನೋ ಯೋಚನೆ ಮಾಡ್ತಾ ಇರ್ತೀಯ. ಮುಂಚೆ ಎಲ್ಲ ನೀನು ಕಿಚನಲ್ಲಿ ಸಾಂಗ್ ಆಡ್ಕೊಂಡು ತುಂಬ ಖುಷಿಯಾಗಿ ನೀನು ಎಂಜಾಯ್ ಮಾಡ್ಕೊಂಡು ಅಡುಗೆನ ಮಾಡ್ತಾ ಇದ್ದೆ, ಆದರೆ ಇವಾಗ ಆ ಥರ ಇಲ್ಲ, ಏನೋ ಯೋಚನೆ ಮಾಡ್ತಾ ಇರ್ತೀಯ, ಎಲ್ಲೋ ಕಳೆದೋಗಿರ್ತೀಯ, ಏನಾದರೂ ಸಮಸ್ಯೆ ಇದ್ದರೆ ನನ್ನ ಹತ್ರ ಹೇಳ್ಕೊ ಅಂತಂದಾಗ ಆ ಥರ ಏನಿಲ್ಲ ಬಿಡಿ ಜ್ಯೋತಿಕಾ ಅವರೇ ಅಂತ ಅಂದಾಗ, ವೆರಿ ಗುಡ್, ನಿನಗೇನು ಸಮಸ್ಯೆ ಇಲ್ಲ ಅಂತಂದರೆ ನನಗೆ ತುಂಬಾ ಒಳ್ಳೆಯದು, ಆದರೆ ನನಗೊಂದು ಸಮಸ್ಯೆ ಇದೆ ಅಂತ ಹೇಳಬೇಕಾದ್ರೆ ಏನು ಅಂತ ಸಮಸ್ಯೆ ಅಂತ ಕೇಳ್ತಾ ಇರ್ತಾಳೆ. ನಾನು ಸಿದ್ದು ವಿಷಯನ ಮಾತಾಡಬೇಕು ಅಂತ ಹೇಳಿದಾಗ ಈ ಕಡೆ ಸ್ವಲ್ಪ ಟೆನ್ಷನ್ ಆಗಿ ಅವಳ ಮುಖನ ಶಾರದಾ ನೋಡ್ತಾ ಇರ್ತಾಳೆ. ಸಿದ್ದು ಸರ್ ಬಗ್ಗೆ ಅಂತ ಅನ್ಬೇಕಾದ್ರೆ, ಹೌದು ಅವನ ಬಗ್ಗೆ ಕೆಲವೊಂದು ಗೊಂದಲಗಳಿದೆ, ಅದನ್ನು ನಾನು ಕ್ಲಿಯರ್ ಮಾಡ್ಕೋಬೇಕು ಅಂತ ಅಂದಾಗ, ಅಯ್ಯೋ ದೇವ್ರೆ ಇವ್ರಿಗೇನಾದರೂ ಅನುಮಾನ ಬಂದಿದೆಯಾ ನನ್ನ ಮೇಲೆ, ಯಾಕಪ್ಪ ಈ ರೀತಿ ಕ್ವಶನ್ ಕೇಳ್ತಾ ಇದ್ದಾರೆ ಅಂತ ತನ್ನ ಮನಸ್ಸಲ್ಲಿ ಏನೇನೋ ಕೆಟ್ಟ ಭಾವನೆನ ಯೋಚನೆ ಮಾಡ್ತಾ ಇರ್ತಾಳೆ. ಟೆನ್ಷನಿಂದ ಏನೇನೋ ಯೋಚನೆ ಮಾಡ್ತಿರ್ಬೇಕಾದ್ರೆ ಅದನ್ನೆಲ್ಲರೂ ಸಹ ಅಬ್ಸರ್ವ್ ಮಾಡಿದ ಜ್ಯೋತಿಕಾ ಹೇಳ್ತಾ ಇರ್ತಾಳೆ, ಏನಕ್ಕೆ ಶಾರದಾ ಮತ್ತೆ ನೀನು ಟೆನ್ಷನ್ ಆಗಿದೆಯಾ ಅಂದಾಗ, ಏನಿಲ್ಲ ಅದೇನೋ ಹೇಳ್ಬೇಕು ಅಂತ ಅಂದ್ರಲ್ಲ ಅದನ್ನ ಹೇಳಿ ಜ್ಯೋತಿಕಾ ಅವರೇ ಅಂತ ಅನ್ಬೇಕಾದ್ರೆ, ಇಲ್ಲೆಲ್ಲ ಮಾತಾಡೋಕ್ಕಾಗಲ್ಲ, ಕೆಲಸ ಎಲ್ಲ ಮುಗಿಸಿ ರೂಮಿಗೆ ಬಾ ಅಂತ ಕರಿತಾ ಇರ್ತಾಳೆ. ರೂಮಿಗೆ ಬೇಡ ಇಲ್ಲೇ ಹೇಳಿ ಅದೇನು ಅಂದಾಗ, ಇಲ್ಲ ಇಲ್ಲ ಏನೋ ಕೆಲಸ ಇದೆ ಅಂತ ಹೇಳ್ದಲ್ಲ ಅದನ್ನೆಲ್ಲ ಮುಗಿಸಿ ರೂಮಿಗೆ ಬಾ ಆಮೇಲೆ ಮಾತಾಡ್ತೀನಿ, ಇಲ್ಲೆಲ್ಲ ಮಾತಾಡೋಕ್ಕಾಗಲ್ಲ ಅಂತ ಹೇಳಿ ಜ್ಯೋತಿಕಾ ಹೋಗ್ತಿರ್ಬೇಕಾದ್ರೆ ಮತ್ತೆ ಶಾರದಾ ತುಂಬ ಟೆನ್ಷನ್ ಮಾಡ್ಕೋತಾ ಇರ್ತಾಳೆ. ಅಯ್ಯೋ ದೇವ್ರೇ, ಸಿದ್ಧಾರ್ಥ ಅವರು ನನ್ನನ್ನು ಪ್ರೀತಿಸ್ತಿದ್ದೀನಿ ಅನ್ನೋ ವಿಷಯ ಇವ್ರಿಗೇನಾದರೂ ಗೊತ್ತಾಯ್ತಾ? ಯಾಕೆ ಸಿದ್ಧಾರ್ಥ ಸರ್ ನೀವು ಇಂಥ ಕೆಲಸ ಮಾಡಿಬಿಟ್ರಿ, ಜ್ಯೋತಿಕಾ ಅವ್ರಿಗೆ ಏನು ಕಡಿಮೆ ಆಗಿದೆ ಅಂತ ನೀವು ಹೋಗಿ ಹೋಗಿ ನನ್ನನ್ನು ಇಷ್ಟಪಟ್ರಿ, ಅಯ್ಯೋ ದೇವ್ರೇ ಈ ಸಮಸ್ಯೆಯಿಂದ ಹೇಗಾದರೂ ಸಹ ಹೊರಗೆ ಬರಂಗೆ ಮಾಡಪ್ಪ ಅಂತ ಅಲ್ಲೇ ಬೇಡ್ಕೋತಾ ಇರ್ತಾಳೆ. ಇನ್ನೊಂದು ಕಡೆ ಸಿದ್ದು ತನ್ನ ಫ್ರೆಂಡ್ ಹತ್ರ ಮಾತಾಡೋಕ್ಕೆ ಅಂತ ಬಂದನು ತನ್ನ ಪಾಡಿಗೆ ತಾನು ಗೇಮ್ ಆಡ್ಕೊಂಡು ಎಂಜಾಯ್ ಮಾಡ್ತಿರ್ಬೇಕಾದ್ರೆ ಅದನ್ನು ನೋಡಿದ ಯೋಗಿ ಕೇಳ್ತಾ ಇರ್ತಾನೆ, ಅಲ್ಲ ಕಣೋ ಏನು ಇಷ್ಟು ಕೂಲಾಗಿ ಗೇಮ್ ಆಡ್ತಿದ್ಯಾ ಅಂತ ಅಂದಾಗ ಹ್ಞೂ ಕಣೋ ಅಂತ ಹೇಳ್ತಾ ಇರ್ತಾನೆ. ಅಲ್ಲ ಮನೆಗೆ ಪುರೋಹಿತರು ಬರ್ತಾರೆ ಡೇಟ್ ಫಿಕ್ಸ್ ಮಾಡೋಕ್ಕೆ, ಮದುವೆ ಫಿಕ್ಸ್ ಡೇಟ್ ಫಿಕ್ಸ್ ಮಾಡೋಕ್ಕೆ ಅಂತ ಹೇಳ್ತಿದ್ದೆಲ್ಲೋ ಅಂತ ಅಂದಾಗ ಹಾಂ ಬರ್ತಾರೆ, ಜ್ಯೋತಿಕಾ ಒಂದೆರಡು ಇನ್ವಿಟೇಷನ್ ಕಾರ್ಡ್ ಸ್ಯಾಂಪಲ್ ಹಿಡ್ಕೊಂಡು ಓಡಾಡ್ತಾ ಇದ್ಲು ಅಂತ ಹೇಳ್ತಾ ಇರ್ತಾನೆ. ಅಲ್ಲ ಕಣೋ ಈ ಥರ ಟೆನ್ಷನ್ ಇರೋದು ಬೇಕಾದರೆ ನೀನೇನು ಕೂಲಾಗಿ ಗೇಮ್ ಆಡ್ತಿದ್ಯಾ ಅಂದಾಗ ಅದೇ ಬಂಡ ಧೈರ್ಯ ಕಣೋ, ನೀನೇ ಹೇಳ್ತಿದ್ದೆಲ್ಲ ಧೈರ್ಯ ಮಾಡಬೇಕು ಅಂತ, ಇವಾಗ ನಾನು ಬಂಡ ಧೈರ್ಯ ಮಾಡ್ತಾ ಇದ್ದೀನಿ, ಎಷ್ಟು ದಿನ ಅಂತ ಎದ್ರುಕೊಂಡು ಹೀಗೆ ಇರಲು, ಅದಕ್ಕೆ ಏನಾರ ಆಗಲಿ ಅಂತ ಬಂಡ ಧೈರ್ಯ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇರ್ತಾನೆ. ಆಗ ಯೋಗಿ ಕೇಳ್ತಾ ಇರ್ತಾನೆ, ಮಗ ಇದು ನೀನಾ ಅಂದಾಗ ಹೌದು ಕಣೋ ನಾನೇ ಬಂಡ ಧೈರ್ಯ ಮಾಡಿದ್ದೀನಿ ಅಂತ ಅನ್ಬೇಕಾದ್ರೆ ಏನನ್ ಏನು ಮಾಡಿದೆ ಅಂತ ಕೇಳ್ತಿರ್ಬೇಕಾದ್ರೆ ಶಾರದವ್ರಿಗೆ ನನ್ನ ಮನಸ್ಸಲ್ಲಿರೋದನ್ನೆಲ್ಲ ಹೇಳ್ಬಿಟ್ಟಿದ್ದೀನಿ ಕಣೋ, ಆದರೂ ನಾನು ನಿಮ್ಮನ್ನು ಬಿಟ್ಟು ಬೇರೆ ಯಾರನ್ನೂ ಮದುವೆ ಆಗಲ್ಲ, ನನ್ನ ಜಾಗ ಹೃದಯದಲ್ಲಿ ಜಾಗ ಇರೋದು ನಿಮಗೆ ಮಾತ್ರ ಅಂತಲೂ ಸಹ ಹೇಳ್ಬಿಟ್ಟಿದ್ದೀನಿ ಕಣೋ, ಇವಾಗ ಸ್ವಲ್ಪ ನನಗೆ ಆ ಮನಸ್ಸು ಹಗುರ ಆಗ್ತಿದೆ ಅಂತ ಅನ್ನಿಸ್ತಿದೆ ಅನ್ಬೇಕಾದ್ರೆ ಶಾರದವ್ರಿಗೆ ಹೇಳಿದ್ರು ಮುಗಿತೇನೋ, ಮನೆಯವ್ರಿಗೆಲ್ಲ ಹೇಳ್ಬೇಕಲ್ವೇನೋ, ನಿನಗೆ ಟೆನ್ಷನ್ ಆಗ್ತಿಲ್ವಾ ಅಂತ ಯೋಗಿ ಕೇಳ್ತಿರ್ಬೇಕಾದ್ರೆ ಮತ್ತು ಪುರೋಹಿತರೆಲ್ಲ ಬಂದರೆ ಏನು ಮಾಡ್ತೀಯ ಅಂದಾಗ ಅದಕ್ಕೂ ಒಂದೇ ಅಂದ್ಕೊಂಡಿದ್ದೀನಿ ಕಣೋ, ಮನೆಯವ್ರಿಗೆಲ್ಲ ಇವತ್ತೇ ನಾನು ಈ ವಿಷಯನ ಹೇಳ್ಬಿಡ್ತೀನಿ ಅಂತ ಅಂದಾಗ ಏನು ಮಗ ನನಗಿಷ್ಟು ಟೆನ್ಷನ್ ಆಗ್ತಿದೆ ಅಂತ ಹೇಳ್ತಿರ್ಬೇಕಾದ್ರೆ ಅದೇನಾರಾಗಲಿ ಮಗ ನಾನು ಮನೆಯವ್ರಿಗೆಲ್ಲ ಈ ವಿಷಯನ ಹೇಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ ಅಷ್ಟೇ ಅಂತ ಸಿದ್ದು ಹೇಳ್ತಿರ್ಬೇಕಾದ್ರೆ ಇಷ್ಟು ಧೈರ್ಯ ಬಂತೇನೋ ಅಂದಾಗ ಹೌದು ಪ್ರೀತಿನ ಉಳಿಸ್ಕೋಬೇಕು ಅಂತ ಅನ್ನಿಸ್ದಾಗ ತಂತಾನಾಗಿ ಧೈರ್ಯ ಬರುತ್ತೆ ಕಣೋ ಮಗ ಅಂತ ಹೇಳ್ತಾ ಇರ್ತಾನೆ. ಮತ್ತೆ ಯೋಗಿ ಹೇಳ್ತಾ ಇರ್ತಾನೆ, ಸೊ ಹಾಗಾದರೆ ಮನೆಯವ್ರಿಗೆಲ್ಲರಿಗೂ ಸಹ ಈ ವಿಷಯನ ಹೇಳಿ ಬ್ಲಾಸ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೋ ಅಂತ ಅಂದಾಗ ಹೌದು ಕಣೋ ಈ ವಿಷಯನ ಹೇಳೇ ಹೇಳ್ತೀನಿ, ಯಾರು ಏನಾದ್ರು ಅಂದ್ಕೊಳ್ಳಿ, ನಾನು ಹೇಳಿದ ಮೇಲೆ ಯಾರು ಏನಾದರೂ ತಡೀಲಿ ಅಥವಾ ಏನಾದ್ರು ಅನ್ಲಿ I don't care, but ನಾನು ಇವತ್ತಂತೂ ಹೇಳೇ ಹೇಳ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಅವ್ನ ಮಾತನ್ನ ಕೇಳಿ ಆಶ್ಚರ್ಯವಾಗಿ ಯೋಗಿ ನಿಂತ್ಕೊಬಿಡ್ತಾನೆ. ಒಂದು ಕಡೆ ಸುಮಿತ್ರಾ ಅಲ್ಲಿ ಬಟ್ಟೆ ಮಾಡ್ತಾ ಇರ್ತಾಳೆ, ಈ ಕಡೆ ದಶರಥ ಲ್ಯಾಪ್ಟಾಪಲ್ಲಿ ಏನೋ ವರ್ಕ್ ಮಾಡ್ತಿರ್ಬೇಕಾದ್ರೆ ಸುಮಿತ್ರಾ ರೀ ನೋಡಿದ್ರ ರೀ ಸೀರೆ ನೆನಪಿದೆ ನಿಮಗೆ, ನೀವು ನಾನು ಮದುವೆ ಆದಾಗ ಮೊದಲನೇ ಸೀರೆ ಕೊಡಿಸಿದ ಗಿಫ್ಟು, ಈ ಚಿಕ್ಕ ಚಿಕ್ಕ ಗಿಫ್ಟೆಲ್ಲ ನಮಗೆ ಎಷ್ಟು ಖುಷಿ ಕೊಡ್ತವೆ ಅಲ್ವಾ ರೀ ಅಂತ ಅನ್ಬೇಕಾದ್ರೆ ದಶರಥ ನಗಾಡ್ತಾ ಇದ್ದಾನೆ. ಹೌದು ಸುಮಿತ್ರಾ, ಅವಾಗಿನ ಲೈಫೇ ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿದ್ವಿ, ಆದರೆ ಇವಾಗ ನೋಡು ಕೆಲಸ ಕಾರ್ಯ ಆಫೀಸು ಅದು ಇದು ಅಂತ ತುಂಬ ಟೆನ್ಷನಲ್ಲಿ ಟೈಮ್ ಕೊಡೋಕ್ಕೆ ಆಗಲ್ಲ, ಆವಾಗಲೇ ಲೈಫು ತುಂಬ ಚೆನ್ನಾಗಿತ್ತು. ಕೆಲವೊಂದು ಸಲ ಸಮಸ್ಯೆಗಳು ನಮ್ಮ ಕಣ್ಮುಂದೆ ಇದ್ದರೂ ಸಹ ಅದನ್ನು ಗುರುತಿಸೋಕ್ಕೆ ಆಗಲ್ಲ, ಆ ರೀತಿ ಆಗ್ಬಿಟ್ಟಿದ್ದೀವಿ ಅಂತ ಹೇಳ್ತಾ ಇರ್ತಾನೆ. ಸುಮಿತ್ರಾ ಹೇಳ್ತಾ ಇರ್ತಾಳೆ, ಹೌದು ರೀ ಜೀವನ ಅನ್ನೋದೇ ಒಂದು ಜಂಜಾಟ, ಆದರೆ ಮದುವೆ ಅಂತ ಅನ್ನೋದು ಪ್ರತಿಯೊಬ್ಬರು ಮನಸ್ಸಲ್ಲೂ ಸಹ ಒಂದೊಂದು ಬದಲಾವಣೆನ ತಂದುಬಿಡುತ್ತೆ ಅಲ್ವ ರೀ ಅಂತ ಅಂದಾಗ ಹ್ಞೂ ಅಂತ ದಶರಥ ಹೇಳ್ತಾ ಇರ್ತಾನೆ. ಮತ್ತೆ ಸುಮಿತ್ರಾ ಹೇಳ್ತಾ ಇರ್ತಾಳೆ, ವಯಸ್ಸಾದಾಗ ಮದುವೆ ಆಗದಲ್ಲೇ ಇರೋಕ್ಕಾಗುತ್ತೆ ರೀ, ಅಕಸ್ಮಾತ್ ಮದುವೆ ಆಗಲಿಲ್ಲ ಅಂತಂದರೆ ನಮ್ಮ ಸಮಸ್ಯೆಗಳು ಪ್ರಾಬ್ಲಮ್ಗಳು ಯಾವು ಸಹ ಏನು ನಮ್ಮನ್ನು ಬಿಟ್ಟೋಗ್ತವೆ, ಅವು ನಮ್ಮ ಜೊತೆ ಅಂಟ್ಕೊಂಡೇ ಇರ್ತವೆ.
ರೀ. ಅದಕ್ಕೆ ಸಮಯ ಸಂದರ್ಭಕ್ಕೆ ಎಲ್ಲನೂ ನಾವು ಹೊಂದ್ಕೊಂಡು ಹೋಗಬೇಕು ಅಂದಾಗ, ಹೌದು ನೀನು ಹೇಳಿದ್ದೆ ಕರೆಕ್ಟು, ನಾವು ಸಮಯ ಸಂದರ್ಭಕ್ಕೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು, ಹಾಗೆ ನಮಗೆ ವಯಸ್ಸಾದಾಗ ನಮ್ಮ ಬುದ್ಧಿನೂ ಸಹ ಬದಲಾವಣೆ ಆಗ್ತಾ ಇರುತ್ತೆ ಅಂತ ಅಂದಾಗ, ಹೌದು ರೀ, ಕಾಲಕ್ಕೆ ತಕ್ಕಂತೆ ಯಾವ ರೀತಿ ಏನೇನು ಮಾಡಬೇಕು ಅದನ್ನೆಲ್ಲ ನಾವು ಮಾಡಲೇಬೇಕು ಅಂತ ಮಾತಾಡ್ಕೋತಾ ಇರ್ತಾರೆ. ಕೆಲವೊಂದು ವಿಷಯಗಳನ್ನು ನಾವು ನಿರ್ಲಕ್ಷ್ಯ ಮಾಡಬಾರ್ದು ರೀ. ನೋಡಿರಿ, ನಾನು ನನ್ನ ಮಗಳು ಮದುವೆ ವಿಷಯನ ನಿಮ್ಮ ಹತ್ರ ಮಾತಾಡಿದ್ದೀನಿ, ನೀವು ಆದಷ್ಟು ಬೇಗ ಪುರೋಹಿತರನ್ನ ಕರೆಸಿ ಒಂದು ಡೇಟ್ ಫಿಕ್ಸ್ ಮಾಡಿಬಿಟ್ರೆ ನನ್ನ ಮನಸ್ಸು ತುಂಬ ನಿರಾಳ ಅಂತ ಹೇಳ್ತಾ ಇರ್ತಾಳೆ. ಆದರೆ ದಶರಥ ಮಾತ್ರ ತುಂಬ ಟೆನ್ಷನ್ ಮಾಡಿಕೊಂಡು ಹಾಗೆ ಒಡೊಳಗೆ ಏನೋ ಯೋಚನೆ ಮಾಡ್ತಾ ಇರ್ತಾನೆ. ಮತ್ತು ಸುಮಿತ್ರ ಹೇಳ್ತಾ ಇರ್ತಾಳೆ, ನೋಡು ರೀ, ನನ್ನ ಮಗಳು ಸಿದ್ದು ಪಕ್ಕ ಹಸಮಟೆ ಹಸ ಮಣೆ ಮೇಲೆ ಯಾವಾಗ ಕೂರ್ತಾಳೆ ಅಂತ ನಾನು ಕಾಯ್ತಾ ಇದ್ದೀನಿ, ಅದನ್ನು ನೋಡೋಕ್ಕೆ ನಾನು ತುದಿಗಾಲ ನಿಂತಿದ್ದೀನಿ, ಅದ್ರ ಜೊತೆಗೆ ನೀವು ರೇಷ್ಮೆ ಸೀರೆ ಕೊಡಿಸ್ತಿರಲ್ಲ ಅದನ್ನು ಉಟ್ಕೊಂಡು ನಾನು ಮದುವೆ ಮನೆಗಳಲ್ಲಿ ತುಂಬ ಮಿಂಚಬೇಕು ಅಂತ ಅಂದ್ಕೊಂಡಿದ್ದೀನಿ, ಆ ಖುಷಿ ಮುಂದೆ ಬೇರೆ ಏನೂ ಇಲ್ಲ ರೀ ಅಂತ ಹೇಳ್ತಿರ್ಬೇಕಾದ್ರೆ ತನ್ನ ಮನಸ್ಸಲ್ಲಿ ದಶರಥ ಯೋಚನೆ ಮಾಡ್ತಾ ಇರ್ತಾನೆ, ಅಲ್ಲ ನನ್ನ ನಿಜವಾದ ಮಗಳು ಬೇರೆ ಯಾರೋ ಇದ್ದಾಳೆ, ಆದರೆ ಏನು ಮಾಡೋದು, ಈ ಕಡೆ ಜ್ಯೋತಿಕಾ ನನ್ನ ಮಗಳಾಗೆ ಬೆಳೆದಿದ್ದಾಳೆ, ನಾನು ಮದುವೆ ಮಾಡಬೇಕೋ ಬೇಡವೋ ಒಂದು ಗೊತ್ತಾಗ್ತಿಲ್ಲ, ಈ ವಿಷಯನ ನಿನ್ನ ಹತ್ರ ಹೇಗೆ ಹೇಳಲಿ ಸುಮಿತ್ರಾ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಹಾಗೆ ಮತ್ತೆ ಯೋಚನೆ ಮಾಡ್ತಾ ಇರ್ತಾನೆ, ಅಯ್ಯೋ ದೇವ್ರೆ ಎಂಥ ಸಂಕಟ ನನಗೆ ಬಂದಿದೆ, ಜ್ಯೋತಿಕನ ಕೊಟ್ಟು ಸಿದ್ಧಿಗೆ ಮದುವೆ ಮಾಡಲಾ ಅಥವಾ ನನ್ನ ಮಗಳನ್ನ ಹುಡುಕಿ ಕರ್ಕೊಬಂದು ಇವಳನ್ನ ನೀನು ಮದುವೆ ಆಗು ಅಂತ ಹೇಳಲ್ಲ, ಏನಪ್ಪ ಮಾಡಲಿ ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಸುಮಿತ್ರಾ ಹೇಳ್ತಾ ಇರ್ತಾಳೆ, ಮಗಳು ಅಂತ ಅನ್ನೋದು ಒಂದು ಜವಾಬ್ದಾರಿ ಅಂತ ಹೇಳ್ತಾರೆ, ಆದರೆ ನನಗೆ ಯಾವತ್ತೂ ಸಹ ಅವಳು ದೊಡ್ಡ ಜವಾಬ್ದಾರಿ ಅಂತ ನನಗೆ ಅನಿಸಿಲ್ಲ ರೀ ಅಂತ ನಗಾಡ್ತಾ ಇರ್ತಾಳೆ. ಬದಲಾಗಿ ನನ್ನ ಮಗಳಿಗೆ ಮನೆ ಜವಾಬ್ದಾರಿ ಎಲ್ಲ ಬಂದ್ಬಿಡುತ್ತೆ ರೀ, ಮಮ್ಮ ಮಮ್ಮ ಅಂತ ನನ್ನ ಹಿಂದೆ ಸೆರಗಿಡ್ಕೊಂಡು ತಿರ್ಗಾಡೋ ನನ್ನ ಮಗಳಿಗೆ ಮದುವೆ ಆದಮೇಲೆ ಗಂಡನ ಪ್ರೀತಿನೇ ಜಾಸ್ತಿ ಆಗಿಬಿಡುತ್ತೆ ರೀ, ಅದನ್ನೆಲ್ಲ ನೋಡೋಕ್ಕೆ ನನಗೆ ತುಂಬ ಖುಷಿ ಇದೆ ಅಂತ ಖುಷಿಯಿಂದ ಹೇಳ್ಕೊತಾ ಇರ್ತಾಳೆ. ಮತ್ತೆ ಬೇಜಾರು ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಒಂದು ಕ್ಷಣ ನನ್ನ ಹೃದಯ ಭಾರ ಅಂತ ಅನಿಸಿದ್ರು ಅವಳ ಸುಖನ ನನ್ನ ಸುಖ ಅಂತ ಅಂದ್ಕೊಂಡು ನಾನು ಇದ್ಬಿಡ್ತೀನಿ ರೀ ಅಂತ ಅಂದಾಗ ಸಮಾಧಾನ ಮಾಡ್ಕೊತ ದಶರಥ ಸಮಾಧಾನ ಮಾಡ್ತಾ ಇರ್ತಾನೆ. ಇನ್ನೊಂದು ಕಡೆ ಇವಳು ತರಕಾರಿ ಕಟ್ ಮಾಡ್ತಾ ಶಾರದಾ ಅಡುಗೆ ಮನೇಲಿ ಏನೋ ಯೋಚನೆ ಮಾಡಿಕೊಂಡು ತರಕಾರಿನ ಕಟ್ ಮಾಡ್ತಾ ಇರ್ತಾಳೆ. ಹಾಗೆ ಮತ್ತೆ ಶಾರದಾ ಯೋಚನೆ ಮಾಡ್ತಾ ಇರ್ತಾಳೆ, ಅಲ್ಲ ಸಿದ್ಧಾರ್ಥ್ ಸರ್ ಮನೆಯವ್ರ ಮುಂದೆ ಏನಾದರೂ ಹೇಳಿದರೆ ಏನಪ್ಪ ಗತಿ ಅಂತ ಯೋಚನೆ ಮಾಡ್ಕೊಂಡು ತರಕಾರಿನ ಹೆಂಗೆ ಬೇಕಂಗೆ ಕಟ್ ಮಾಡ್ತಿರ್ಬೇಕಾದ್ರೆ ಕಿಚನ್ಗೆ ಈ ಕಡೆ ಜ್ಯೋತಿಕಾ ಬಂದು ನಿಂತ್ಕೊಂಡು ಶಾರದಾ ಅಂತ ಅಂದಾಗ ಬೆಚ್ಚ ಬಿದ್ದುಬಿಡ್ತಾಳೆ. ನೀವಾ ಅಂತ ಕೇಳಿದಾಗ ಓಹೋ ಇನ್ಯಾರು ಅಂತ ಅಂದ್ಕೊಂಡಿದ್ದೆ ಅಂತ ಜ್ಯೋತಿಕಾ ಹೇಳ್ತಿರ್ಬೇಕಾದ್ರೆ, ಅಲ್ಲ ಏನೋ ಟೆನ್ಷನ್ ಮಾಡ್ತಾ ಇದ್ದೆ, ಸಡನ್ನಾಗಿ ನೀವು ಕರೆದ್ರಲ್ಲ ಅದಕ್ಕೆ ನಾನು ಈ ರೀತಿ ಅಂದೆ ಅಷ್ಟೇ ಅಂತ ಅಂದಾಗ, ಓಹೋ ಏನು ಯೋಚನೆ ಮಾಡ್ತಾ ಇದ್ದೆ ಅಂದಾಗ, ಅದೇ ಇರುತ್ತಲ್ಲ ಕೆಲಸ ಅದು ಇದು ಏನೇನೋ ಅದನ್ನು ಯೋಚನೆ ಮಾಡ್ತಿದ್ದೆ ಅಂತ ಹೇಳ್ತಾ ಇರ್ತಾಳೆ. ಮತ್ತೆ ಜ್ಯೋತಿಕಾ ಹೇಳ್ತಾ ಇರ್ತಾಳೆ, ಆಗಲೇ ನೀನು ರೂಮಿಗೆ ಕರೆದೆ ಅಲ್ವ, ನೀನು ಬರಲೇ ಇಲ್ಲ ಅಂತ ಅಂದಾಗ, ಅಯ್ಯೋ ಕ್ಷಮಿಸಿ ಮರ್ತ್ಬಿಡಿ ಅಂತ ಅಂದಾಗ, ಅದಕ್ಕೆ ನೀನೇನೋ ಬ್ಯುಸಿಯಾಗಿದ್ದೀಯಾ ಅಂತ ನಾನೇ ಇಲ್ಲಿಗೆ ಬಂದೆ ಅಂತ ಹೇಳ್ತಿರ್ಬೇಕಾದ್ರೆ, ಹೌದಾ ಏನು ವಿಷಯ ಹೇಳಿ ಜ್ಯೋತಿಕಾ ಅವರೇ ಅಂತ ಶಾರದಾ ಕೇಳ್ತಿರ್ಬೇಕಾದ್ರೆ, ಏನು ಗೊತ್ತಾ, ನಾನು ಸಿದ್ದು ರೂಮಲ್ಲಿ ಸ್ಯಾಂಪಲ್ ತೋರ್ಸೋಕ್ಕೆ ಅಂತ ಇನ್ವಿಟೇಷನ್ ಕಾರ್ಡ್ ಇಟ್ಟಿದ್ದೆ, ಅದನ್ನು ನೋಡಿ ನಿನ್ನ ಡಿಸಿಷನ್ ಹೇಳು ಅಂತ ಹೇಳಿದೆ, ಆದರೆ ಆ ಇನ್ವಿಟೇಷನ್ ಎಲ್ಲೂ ಕಾಣಿಸ್ತಾ ಇಲ್ಲ, ಅವನು ನೋಡಿದ್ನೋ ಇಲ್ವೋ ನನಗಂತೂ ಗೊತ್ತಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಅವಳ ಮಾತನ್ನ ಕೇಳಿಕೊಂಡು ತುಂಬ ಶಾಕಾಗಿ ಶಾರದಾ ನಿಂತ್ಕೊಬಿಡ್ತಾಳೆ. ಹಾಗೆ ಟೆನ್ಷನಿಂದ ಸಿದ್ದುನ ನೆನಪಿಸ್ಕೊತಾ ಇರ್ತಾಳೆ, ಕ್ಷಮಿಸಿ ಈ ವಿಷಯದಿಂದ ನಾನು ನಿಮ್ಮನ್ನು ವಿರೋಧವಾಗಿ ಹೇಳ್ತಾ ಇದ್ದೀನಿ, ಏಕೆ ಅಂತಂದರೆ ನನಗೆ ಮದುವೆ ಆಗೋಕ್ಕೆ ಇಷ್ಟ ಇಲ್ಲ, ಇದರಿಂದ ಅವಳ ಲೈಫು ಹಾಳು, ನನ್ನ ಲೈಫು ಹಾಳು, ನನ್ನ ಲೈಫಲ್ಲಿ ನಿಮಗಷ್ಟೇ ಜಾಗ ಅಂತ ಹೇಳಿದ ಮಾತನ್ನ ನೆನಪಿಸ್ಕೊಂಡು ಟೆನ್ಷನ್ ಮಾಡ್ಕೋತಿರ್ಬೇಕಾದ್ರೆ ಈ ಕಡೆ ಜ್ಯೋತಿಕ ಹೇಳ್ತಿರ್ತಾಳೆ, ಹೋಗ್ಲಿ ಅಂತ ಆ ರೂಮಿಗೆ ಹೋಗಿ ನಾನು ಇನ್ವಿಟೇಷನ್ ಕಾರ್ಡ್ ತೊಗೊಳ್ಳೋಣ ಅಂತ ಹೋದರೆ ಆ ರೂಮಲ್ಲಿ ಇನ್ವಿಟೇಷನ್ ಕಾರ್ಡೇ ಇರಲಿಲ್ಲ ಅಂತ ಅಂದಾಗ ಮತ್ತಷ್ಟು ಶಾಕಾಗಿ ಬೆಚ್ಚಿ ಬೀಳ್ತಾ ಇರ್ತಾಳೆ. ಮತ್ತೆ ಯೋಚನೆ ಮಾಡ್ತಾ ಇರ್ತಾಳೆ, ಸಿದ್ದು ಇಷ್ಟ ಇಲ್ದಲೆ ಆ ಇನ್ವಿಟೇಷನ್ ಕಾರ್ಡ್ ಹರಿದಾಕಿದ್ದು, ನನ್ನ ಮದುವೆ ಅಂತ ಆದರೆ ನಿಮ್ಮನ್ನು ಮಾತ್ರ ಅಂತ ಅಂದಿದ್ದು ಅಂತ ಎಲ್ಲ ನೆನಪಿಸ್ಕೊಂಡು ಹಾಗೆ ಟೆನ್ಷನಿಂದ ಇರಬೇಕಾದ್ರೆ ಅದಕ್ಕೆ ನನಗೊಂದು ಹೆಲ್ಪ್ ಮಾಡ್ತೀಯಾ ಅಂತ ಜ್ಯೋತಿಕ ಬರ್ತಾಳೆ. ಏನು ಹೆಲ್ಪ್ ಅಂತ ಟೆನ್ಷನಿಂದ ಕೇಳ್ತಿರ್ಬೇಕಾದ್ರೆ ಸಿದ್ದು ಹತ್ರ ಹೋಗಿ ಆ ಇನ್ವಿಟೇಷನ್ ಕಾರ್ಡ್ ನಿನಗೆ ಇಷ್ಟ ಆಯ್ತಾ ಅಂತ ಕೇಳ್ತೀಯಾ ಅಂತ ಅಂದಾಗ, ಏನು ನಾನು ಕೇಳಬೇಕಾ, ಬೇಡ ನೀವೇ ಅಲ್ವಾ ಮದುವೆ ಆಗೋ ಹುಡುಗಿ, ನೀವೇ ಹೋಗಿ ಕೇಳ್ಬೋದಲ್ವ ಜ್ಯೋತಿಕ ಅವರೇ ಅಂತ ಹೇಳ್ತಾ ಇರ್ತಾಳೆ. ಆವಾಗ ನಾನೇ ಹೋಗ್ಬೋದು, ಬಟ್ ಎಲ್ಲದಕ್ಕೂ ಯಾವಾಗಲೂ ನಾನೇ ಮುಂದೆ ಹೋಗ್ತೀನಿ, ಹೆಣ್ಮಕ್ಳು ಯಾವಾಗಲೂ ಜಾಸ್ತಿ ಮುಂದಕ್ಕೆ ಹೋಗ್ಬಾರ್ದು ಅದಕ್ಕೋಸ್ಕರ ಅಂದಾಗ, ಅಯ್ಯೋ ಮದುವೆ ಆಗೋರಲ್ವ ನಿಮ್ಮಿಬ್ಬರ ನಡುವೆ ಎಂಥದ್ದು ಅಂತ ಅಂದಾಗ, ನೋಡು ನೀನು ನನಗೆ ಅಡ್ವೈಸ್ ಮಾಡೋಕ್ಕೆ ಬರಬೇಡ, ಹೇಳ್ದಷ್ಟು ಕೆಲಸ ಮಾಡು ಅಂತ ಹೇಳ್ತಾ ಇರ್ತಾಳೆ.
ಜ್ಯೋತಿಕ.
ಹೇಳ್ತಾ ಇರ್ತಾಳೆ, ನೀವು ಹೋಗಬೇಕು ಅಷ್ಟೇ, ಸಿದ್ದುಗೆ ಇಷ್ಟ ಇದೆ ಇಲ್ವೋ ಇನ್ವಿಟೇಷನ್ ಕೇಳಬೇಕು, ಅದನ್ನು ನನಗೆ ಬಂದು ಹೇಳ್ಬೇಕು, ಅಷ್ಟು ಮಾಡಿದರೆ ಸಾಕು ಅಂದಾಗ ಸರಿ ಆಯಿತು ಮಾಡ್ತೀನಿ ಅಂದಾಗ thanks ಅಂತ ಹೇಳ್ಬಿಟ್ಟು ಮತ್ತೆ ನಾನು ಈ ವಿಷಯ ಎಲ್ಲ ಬೇರೆ ಏನೋ ನಿನ್ನ ಹತ್ರ ಮಾತಾಡಬೇಕು ಅಂತಂದಾಗ ಮತ್ತಷ್ಟು ಟೆನ್ಷನ್ ಮಾಡ್ಕೋತಾ ಇರ್ತಾಳೆ ಶಾರದಾ. ಆವಾಗ ಏನು ಹೇಳಿ ಅಂತ ಅಂದಾಗ, ಏನು ಗೊತ್ತಾ, ಇತ್ತೀಚೆಗೆ ಅವನು ತುಂಬ ಕವಿತೆನ ಬರಿತಾ ಇದ್ದಾನೆ, ಅದು ಯಾವತ್ತೂ ಸಹ ಇಲ್ದನು ತುಂಬ ಒಂಥರ ಮೌನಿಯಾಗಿರ್ತಾನೆ ಅಂತ ಅಂದಾಗ ಇವಳಿಗೆ ಇನ್ನೂ ಟೆನ್ಷನ್ ಜಾಸ್ತಿ ಆಗ್ತಿರುತ್ತೆ. ಅವ್ನು ಕವಿತೆ ಬರೆಯೋಕ್ಕೂ ಈ ರೀತಿ ಇರೋಕ್ಕೂ ಹಾಗೆ ನನ್ನನ್ನು ತುಂಬ ಅವಾಯ್ಡ್ ಮಾಡೋಕ್ಕೂ ಏನೋ ಲಿಂಕ್ ಇದೆ, ಖಂಡಿತ ಅವನ ಮನಸ್ಸಲ್ಲಿ ಬೇರೆ ಏನೋ ಯೋಚನೆ ಆಗ್ತಿದೆ ಅಂತ ಹೇಳ್ತಿರ್ಬೇಕಾದ್ರೆ ಆ ಮಾತನ್ನ ಕೇಳಿ ಶಾಕಾಗಿ ಹಾಗೆ ನಡ್ಕೊಂಡು ಶಾರದಾ ಇಲ್ಲಿ ನಿಂತ್ಕೊಬಿಡ್ತಾಳೆ. ಇಲ್ಲಿಗೆ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.